ಮಹಿಳೆಯರನ್ನು ಶೋಷಣೆ ಮಾಡುತ್ತಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. 10 ವರ್ಷಗಳಿಂದ ಬಿಡಿಗಾಸು ಕೊಡದಿರುವ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. 10 ವರ್ಷಗಳಿಂದ ಕಾರ್ಮಿಕರನ್ನು ಶೋಷಣೆ ಮಾಡುತ್ತಿರುವ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮಹಿಳೆಯರನ್ನು ಬೀದಿಗಿಳಿಸಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅವರೇ ಕೊಟ್ಟಂತ ಗ್ಯಾರಂಟಿಯನ್ನು ಜಾರಿ ಮಾಡದಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮಹಿಳೆಯರಿಗೆ ಕೊಟ್ಟಂತ ಗ್ಯಾರಂಟಿಯನ್ನು ಜಾರಿ ಮಾಡಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಿಸಿಯೂಟ ಕಾರ್ಯಕರ್ತೆಯರನ್ನು ಅರೆಕಾಲಿಕ ಕಾಯಂ ನೌಕರ ಎಂದು ಮಾಡಿ, ನೌಕರರೆಂದು ಮಾಡಿ. ಆದೇಶಿಸಿ, ಆದೇಶಿಸಿ. ಬಿಸಿಯೂಟ ಕಾರ್ಯಕರ್ತೆಯರ ಹೋರಾಟಕ್ಕೆ, ಬಿಸಿಯೂಟ ಕಾರ್ಯಕರ್ತರ ಕನಿಷ್ಠ ವೇತನ ಜಾರಿ ಬರಲಿ. ಕಾರ್ಯಕರ್ತೆಯರ ಹೋರಾಟಕ್ಕೆ. ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು. ಆರನೇ ಗ್ಯಾರಂಟಿ 6,000 ಕೊಡಲೇಬೇಕು. ಆರನೇ ಗ್ಯಾರಂಟಿ 6,000 ಕೊಡಲೇಬೇಕು. ಆರನೇ ಗ್ಯಾರಂಟಿ 6,000 ಕೊಡಲೇಬೇಕು. ಕನಿಷ್ಠ ವೇತನ ಜಾರಿ ಮಾಡಲೇಬೇಕು. ಕನಿಷ್ಠ ವೇತನ ಜಾರಿ ಮಾಡಲೇಬೇಕು. ನಾವೆಲ್ಲ ಕಾರ್ಯಕರ್ತರು ಒಂದು ಸೂರಿನಡಿ ಇದ್ರೆ, ಮುಷ್ಟಿ ಇದ್ರೆ ಏನ್ ಬೇಕಾದ್ರೂ ಪಡ್ಕೋತೀವಿ, ಹೌದಲ್ಲ? ಹಂಗಾಗಿ ಹಲವಾರು ಸಂಘಟನೆಗಳು ಹುಟ್ಟಾಕೊಳ್ತಾ ನಾವು ಹರಿದಂಚೋದಾಗ ಸ್ವಲ್ಪ ಸೇರ್ತೀವಿ. ಸರ್ಕಾರಕ್ಕೆ ಅದೇ ಬೇಕಾಗಿದೆ. ಇವ್ರು ಬರ್ತಾರೆ, ಕೇಳೋಗ್ತಾರೆ, ಅವ್ರು ಬರ್ತಾರೆ, ಕೇಳೋಗ್ತಾರೆ. ಹಂಗಂತ ತಿಳ್ಕೊಬೇಡಿ. ನಾವೆಲ್ಲರೂ ಒಟ್ಟಾಗಿ ಒಂದು ದಿನ ಲಕ್ಷ ಜನ ಈ ಬೀದಿಗೆ ಇಳಿತೀವಿ ಅಂತ ಹೇಳ್ಬೇಕಾ ಬೇಡ? ಇಳಿಬೇಕಲ್ಲ? 1 ಲಕ್ಷ ಜನ ನಾವು ಇಳಿತೀವಿ. ನೀವು ಇದೇ ರೀತಿ ಮಾಡಿದ್ದಾದ್ರೆ ಅನ್ನೋದನ್ನ ನಾವು ಇವತ್ತು ಹೇಳ್ಬೇಕಾಗುತ್ತೆ. ಎಷ್ಟೋ ಶಾಲೆಗಳಲ್ಲಿ ಇನ್ನೂ ಅಡುಗೆ ಮಾಡ್ತಾ ಇದ್ದಾರೆ, ಶಿಕ್ಷಕರು ಬಿಟ್ಕೊಡ್ತಾ ಇಲ್ಲ. ಶಿಕ್ಷಕರಿಗೆ ಅರ್ಥ ಆಗ್ತಾ ಇಲ್ವಾ? 80,000 ರೂಪಾಯಿ ಸಂಬಳ ತಗೋತಾ ಇದ್ದೀನಿ. ಆ ಹೆಣ್ಮಕ್ಳು ಬೆಳಿಗ್ಗೆ ಬಂದು ನಾವು ಹೇಳಿದ ಕೆಲಸ ಎಲ್ಲ ಮಾಡಿ ಮಕ್ಕಳು ಮಾಡೋಗ್ತಾ ಇದ್ದಾರೆ. ಆಕೆನ ನೀನ್ ಹೋಗಮ್ಮ, ನೀನ್ ಹಕ್ಕು ಕೇಳು, ಒಂದಿನ ಮಾಡೋದಕ್ಕೆ ಏನೋ ಒಂದ್ ಮಾಡ್ತೀವಿ, ಇಲ್ಲ ಇಲ್ಲ ಅವ್ರು ಇಲ್ಲ, ನಮ್ಗೆ ಕಷ್ಟ ಆಗ್ತಿದೆ ಅಂತ ಇದನ್ನ ಇಲಾಖೆ ತೋರಿಸ್ತೀವಿ ಅಂತ ಹೇಳೋ ಕೆಲಸವನ್ನ ಆ ಶಿಕ್ಷಕರು ಮಾಡ್ತಾ ಇಲ್ಲ. ಯಾಕೆ?
ಅಕ್ಷರದ ಕರ್ನಾಟಕ ರಾಜ್ಯ ಬಿಸಿಯೂಟ ಕಾರ್ಯಕರ್ತೆಯರ ಹೋರಾಟವನ್ನು AITUC ಸಂಯೋಜಿತ AITUC ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಬಿಸಿಯೂಟ ಕಾರ್ಯಕರ್ತೆಯರು ಸುಮಾರು 20 ವರ್ಷಗಳ, 23 ವರ್ಷಗಳಿಂದ ಶಾಲೆಗಳಲ್ಲಿ ಮಕ್ಕಳಿಗೆ ಅಡುಗೆಯನ್ನು ಮಾಡಿ ಬಡಿಸುವಂಥ ಕಾರ್ಯಕ್ರಮವನ್ನು ಮಾಡ್ಕೊಳ್ತಾ ಬಂದಿದ್ದಾರೆ. ಆ ಹೆಣ್ಮಕ್ಳಿಗೆ ಇವತ್ತು ಏನು ನರೇಗಾದಲ್ಲಿ ಕೊಡ್ತಕ್ಕಂಥ ದಿನಗೂಲಿ ಕೂಲಿಯನ್ನು ಕೊಡದೆ 100 ರೂಪಾಯಿ ಬೀಳ್ತಾ ಇದೆ. 3000, 3200, 3700, ಹೀಗೆ 3000ದಲ್ಲಿ ದುಡಿಸ್ಕೊಳ್ತಾ ಇದೆ ಸರ್ಕಾರ. ಕೇಂದ್ರ ಸರ್ಕಾರ ಬರೀ 600 ರೂಪಾಯಿ ಕೊಡ್ತಾ ಇದೆ. ಈ ಸರ್ಕಾರಕ್ಕೆ 10 ವರ್ಷಗಳಿಂದ ಕೂಡ ಕೇಂದ್ರ ಸರ್ಕಾರ 1 ರೂಪಾಯಿನ ಬಿಡುಗಡೆ ಮಾಡಲಿಲ್ಲ ಬಿಸಿಯೂಟ ಕಾರ್ಯಕರ್ತರಿಗೆ. ರಾಜ್ಯ ಸರ್ಕಾರ ಹೋದ ವರ್ಷ ಬೊಮ್ಮಾಯಿ ಸರ್ಕಾರದಲ್ಲಿ ಕೊಟ್ಟಂತ 1000ನೂ ಕೊಡಲಿಲ್ಲ. ಹೋದ ವರ್ಷ ಗ್ಯಾರಂಟಿ ಅಂತ ಹೇಳಿ ಆಗ್ಲೂ ನಮಗೆ ಕೊಡಲಿಲ್ಲ. ಈ ಬಜೆಟ್ ಒಳಗಡೆ ಏನು ಪ್ರಿಯಾಂಕಾ ಗಾಂಧಿ ಅವರು aituc ಮುಖಾಂತರ ಖಾನಾಪುರದಲ್ಲಿ ಕರೆದು ಮಹಿಳಾ ವರ್ಗಕ್ಕೆ ನಾವೇನಾದ್ರೂ ಕೊಡ್ತೀವಿ ಅಂತ ಹೇಳಿ ಒಂದು ಘೋಷಣೆಯನ್ನ ಮಾಡಿದ್ರು. aituc ಅವ್ರನ್ನ ಕರೆದು ಆ ಒಂದು ಗ್ಯಾರಂಟಿಯನ್ನ ಬಿಸಿಯೂಟ ಕಾರ್ಯಕರ್ತೆಯರಿಗೆ 6000 ರೂಪಾಯಿನ ಕೊಡ್ತೇವೆ ಗ್ಯಾರಂಟಿಯಾಗಿ ಎಂದಿದ್ರು. ಈಗ ಈ ಗ್ಯಾರಂಟಿಯನ್ನು ಕೊಡಲೇಬೇಕು ಅಂತ ಹೇಳಿ ನಾವು ಬಹುಮುಖ್ಯವಾಗಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಯಾಕೆ ಅಂದ್ರೆ ಈ ಕಾರ್ಮಿಕರನ್ನ ಅರೆಕಾಲಿಕ ಸರ್ಕಾರಿ ನೌಕರರಂತ ಮಾಡಬೇಕು ಮತ್ತು ದೇಶ ಮಟ್ಟದಲ್ಲಿ ಇರೋದ್ರಿಂದ ಮೋದಿ ಅವರು ಈ ನಮ್ಮ ಮಹಿಳಾ ಬಿಸಿಯೂಟ ಕಾರ್ಯಕರ್ತರನ್ನ ಕಾಯಂ ಮಾಡೋ ನಿಟ್ಟಿಗೆ ಬರಬೇಕು. ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಡ್ರಾಮಾ ಮಾಡಿದ್ರೆ ಆಗೋದಿಲ್ಲ ಮೋದಿ ಸಾಹೇಬ್ರೆ. ಈ ಹೆಣ್ಣು ಮಕ್ಕಳಿಗೆ 3000ದಲ್ಲಿ ಜೀವನ ಹೇಗೆ ಸಾಧ್ಯ? ನಿಮ್ಮ ಶೂಟಿನ ಬೆಲೆ ಏನು? ಒಂದು ದಿನ ಆಗ್ತಕ್ಕಂಥದ್ದು ಅಂತ ಅರ್ಥ ಮಾಡ್ಕೋಬೇಕಾಗತ್ತೆ. ಇವತ್ತು ರಾಜ್ಯ ಸರ್ಕಾರದಲ್ಲೂ ನಮಗೆ ಒಂದು ವಿಪರ್ಯಾಸ, ನಿನ್ನೆಯಿಂದ ಶಾಸಕರಿಗೆ 50% ಸಂಬಳ ಹೆಚ್ಚಳ ಆಗುತ್ತೆ ಅಂತ ಹೇಳಿ ಮಾತಾಡ್ಕೊಳ್ತಾ ಇದ್ದೀರಿ. ಜೊತೆಗೆ ಅಲ್ಲ ಐಷಾರಾಮಿ ಚೇರ್ಗಳು, ಇದು ಏನು ವ್ಯಾಯಾಮ ಮಾಡ್ತಕ್ಕಂಥ ಚೇರ್ಗಳು, ಇದನ್ನ ಬೇಡಪ್ಪ, ಆ ಹೆಣ್ಮಕ್ಳು ಬೀದಿಲಿ ಮಲಗಿದ್ದಾರೆ, ಅವ್ರಿಗೆ ಮಾಡಿ ಅಂತ ಯಾವ ಒಬ್ಬ ಮಿನಿಸ್ಟ್ರು ಮಾತಾಡ್ತಾ ಇಲ್ಲ, ಯಾವ ಒಬ್ಬ MLA ಮಾತಾಡ್ತಾ ಇಲ್ಲ. ನೀವು ಎಮ್ಮನ್ನ ಆಯ್ಕೆ ಮಾಡಿ ಕಳಿಸಿರೋದು ಈ ರೀತಿ ನಮ್ಮನ್ನ ಶೋಷಣೆ ಮಾಡ್ಲಿಕ್ಕ? ಇವತ್ತು ಮುಂದಿನ ದಿನಗಳಲ್ಲಿ ಕಾರ್ಯಕರ್ತೆಯರು ಇದಕ್ಕೂ ಕೂಡ ಎಚ್ಚರಿಕೆ ವಹಿಸ್ತಾರೆ. ಈ ಬಜೆಟ್ ಒಳಗಡೆ 6ನೇ ಗ್ಯಾರಂಟಿ ಜಾರಿ ಆಗಲೇಬೇಕು.
ಕಳೆದ 23 ವರ್ಷಗಳಿಂದ ಮಧ್ಯಾಹ್ನ ಉಪಹಾರ ಯೋಜನೆ ಅಡಿಯಲ್ಲಿ ಶಾಲೆಗಳಲ್ಲಿ, ರಾಜ್ಯದ ಎಲ್ಲ ಶಾಲೆಗಳಲ್ಲಿ ಅಡಿಗೆಯವರಾಗಿ ಏನು ಕೆಲಸ ಮಾಡ್ತಕ್ಕಂಥ ಎಲ್ಲ ನಮ್ಮ ಬಿಸಿಯೂಟ ತಯಾರಕರಿಗೆ, ಮುಖ್ಯ ಅಡುಗೆಯವರಿಗೆ 3700, ಸಹಾಯಕ ಅಡುಗೆಯವರಿಗೆ 3600 ರೂಪಾಯಿ ತಿಂಗಳಿಗೆ ಏನಾದರೂ ವೇತನ ಅಂತ ಕೊಡ್ತಾ ಇದ್ದಾರೆ ಗೌರವ ಸಂಭಾವನೆಯಾಗಿ. ಇದರಿಂದ ಅವರು ಜೀವನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಅವರ ಕುಟುಂಬಗಳನ್ನು ನಡೆಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಇಂದಿನ ಏನು ದಿನಸಿ ಪದಾರ್ಥಗಳು, ಆಹಾರ ಬೆಲೆಗಳ ಪದಾರ್ಥಗಳು ಗಗನಕ್ಕೇರಿರೋದ್ರಿಂದ ಇವತ್ತು ಜೀವನ ಮಾಡ್ತಕ್ಕಂಥದ್ದು ಭಾಳ ಕಷ್ಟ ಆಗಿದೆ. ಆದ್ದರಿಂದ ಇವತ್ತೇನು ಸರ್ಕಾರನೇ ನಿಗದಿಪಡಿಸಿರ್ತಕ್ಕಂಥ ಕನಿಷ್ಠ ವೇತನ, ಆ ಕನಿಷ್ಠ ವೇತನವನ್ನು ಬಿಸಿಯೂಟ ತಯಾರಕರು ಕೂಡ ಕೊಡಬೇಕು. ಈ ಬರ್ತಕ್ಕಂಥ ಬಜೆಟಲ್ಲಿ 2025-26ರ ಬಜೆಟಲ್ಲಿ ಅದನ್ನು ಜಾರಿ ಮಾಡಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ಮಾಡಿ ನಾವಿಲ್ಲಿ ಒಂದು ಅನಿರ್ದಿಷ್ಟಾವಧಿ ಧರಣಿಯನ್ನು ಈ ಫ್ರೀಡಂ ಪಾರ್ಕಲ್ಲಿ ನಾವು ಮಾಡ್ತಾ ಇದ್ದೀವಿ. ಕನಿಷ್ಠ ವೇತನವನ್ನು ಜಾರಿ ಕೊಡಬೇಕು. ಹಾಗೆಯೇ 60 ವರ್ಷ ವಯಸ್ಸಾಗಿ ಏನು ಕೆಲಸದಿಂದ ಬಿಡುಗಡೆ ಆಗ್ತಾರೆ ಅವ್ರಿಗೆ ಕನಿಷ್ಠ 2 ಲಕ್ಷ ರೂಪಾಯಿ ಇಡುಗಂಟನ್ನು ಕೊಡಬೇಕು. ಮತ್ತು ಜೊತೆಗೆ ಶಾಲೆಗಳಲ್ಲಿ ಏನು ಕೆಲಸ ಮಾಡಿ ಅಲ್ಲಿ ಮಕ್ಕಳ ಸಂಖ್ಯೆ ಕಮ್ಮಿಯಾಗಿ ಅಥವಾ ಅನಾರೋಗ್ಯದಿಂದ ಅವರು ಕೆಲಸದ ಅಲ್ಲಿ ಬಿಡುಗಡೆಗೊಳಿಸ್ತಾರೆ, ಅಂಥವ್ರಿಗೂ ಕೂಡ ಒಂದು ಬಾರಿ ಒಂದು ಇಡುಗಂಟನ್ನು ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಈ ಸರ್ಕಾರ ಕನಿಷ್ಠ ವೇತನವನ್ನು ಜಾರಿ ತರಲೇಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ. ಆವರಗೆರೆ ಚಂದ್ರು, ಈ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ.